ಅದು ಆಗಬಾರ್ದಿತ್ತು ಅದು, ಯಾಕಂದ್ರೆ ಅಂತ ಹಾಕುವಂಥದ್ದು ಇಲ್ಲ. ಯಾಕಂದ್ರೆ 100 ಜನರ ಮುಂದೆ ಆಗಿರುವಂತ ಘಟನೆ ಇದು. ನೂರಾರು ಮಂದಿ ಬಸ್ನಲ್ಲಿ ಇದ್ದಾರೆ. 150 ಜನ ಇರ್ಬೋದು ಅದರಲ್ಲಿ.
90 passengers.
50 ಜನ ಹಿಡಿದ್ರು ಅದ್ರಲ್ಲಿ ಇದು ಆಗುವಂತ ಪ್ರಶ್ನೆ ಬರೋದಿಲ್ಲ.
90.
ಸೊ ಇದು ಪೊಲೀಸರಿಂದ ತಪ್ಪಾಗಿದೆ ಅಂತ ನಂದು ಭಾವನೆ. ಮುಂದೆ ಅದಕ್ಕೆ ಅವಕಾಶ ಇದೆ, ಅದು ಕಾನೂನಲ್ಲಿ ಅದಕ್ಕೆ ಸರಿ ಮಾಡ್ಲಿಕ್ಕೆ ಲೀಗಲ್ ಒಪಿನಿಯನ್ ತಗೊಂಡು ಮುಂದೆ ಸರಿ ಮಾಡುವಂತ ಪ್ರಯತ್ನ, ನಾರ್ಮಲ್ ಕೇಸ್ ಆಗ್ಬೇಕಷ್ಟೇ.
ಈಗ ಮಹಾರಾಷ್ಟ್ರಕ್ಕೆ ಹೋಗುವಂತ ಬಸ್ಗಳೆಲ್ಲ ಬಂದ್ ಆಗಿರುವಂತದ್ದು, ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ.
ಅದು ಅದೇ ಅಲ್ಲ, ಈಗ ಅವರು ಸಂಘಟನೆ ಅವರು ಹೇಳಿದ್ಮ್ಯಾಗ ಇವ್ರೊಂದು ಕೊಟ್ಟಾರ, ಇವ್ರು ಹೇಳಿದ್ಮ್ಯಾಗ ಅವ್ರು ನಮ್ಮ ಮಸಿ ಹಚ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾರ. ಇವ್ರೆಲ್ಲ ದಾವಣಗೆರೆ ಇವ್ರು ಮಾಡಿದ್ದಾರೆ. ಅಲ್ಟಿಮೇಟ್ ಆಗೋ ತೊಂದರೆ ಯಾರಿಗೆ? ಸರ್ಕಾರ ಮತ್ತು ಬೆಳಗಾವಿಗೆ. ನಮಗೆ ನಷ್ಟ ಆಗೋದು ಡೈರೆಕ್ಟ್ಲಿ ಬೆಳಗಾವಿಗೆ. ಪದೇ ಪದೇ ಇಂಥ ಘಟನೆ ಆದ್ರೆ, ಮೊದಲೇ ಈಗ ಬೆಳೀತಾ ಇದೆ. ನಾವೆಲ್ಲರೂ ಕೂಡಿ ಇದಕ್ಕೆ ಪ್ರೋತ್ಸಾಹ ಮಾಡಬೇಕು. ಅದನ್ನ ಬಿಟ್ಟು ನಾವು ಪೊಲೀಸರು ಮಾಡೋ ಕೆಲಸ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಅವ್ರು ಮಾಡ್ತಿದ್ರೆ ಮಾಡ್ಲಿಕ್ಕೆ ಬಿಡಿ ಅವ್ರಿಗೆ.